NIE ಕಾಲೇಜಿನ ಇಂಡೋರ್ ಕ್ರೀಡಾಂಗಣದಲ್ಲಿ ಉದ್ಘಾಟನೆಯೊಂದಿಗೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ 2 ದಿವಸಗಳ ಕಾಲ ಈ ಕಾರ್ಯಾಗಾರ ನಡೆಯುತ್ತೆ. ಅದಕ್ಕೆ ಕಾನ್ಕ್ಲೇವ್ ಮತ್ತು ಕಾನ್ಫರೆನ್ಸ್ ಅಂತ ಹೇಳ್ತೀವಿ. ಬಹಳ ದೊಡ್ಡದಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯುತ್ತೆ. ವಿದೇಶಗಳಿಂದ ಹೆಚ್ಚಿನದಾಗಿ ನಮ್ಮ ಜರ್ಮನಿ ದೇಶದ ಡೋರ್ಟ್ಮುಂಡ್ ವಿಶ್ವವಿದ್ಯಾನಿಲಯದಿಂದ ಪ್ರೊಫೆಸರ್ಗಳು ಹಾಗೂ ಜರ್ಮನಿ ದೇಶದ ಇನ್ನೊಂದು ಲೆಂಬೋ ಅಂತಿದೆ, ಟೆಕ್ನಿಕಲ್ ಹೋಕ್ಶೂಲೆ THOW ಲೆಂಬೋ, ಅದನ್ನಾಗಲೇ ಈಗ ಕೊಟ್ಟಿದ್ದೀವಿ ನಾವು ಇದರಲ್ಲಿ, ನಾವು ಕೊಟ್ಟಿರೋ ಪತ್ರಿಕಾ ಪ್ರಕಟಣೆಯಲ್ಲಿ. ಅಲ್ಲಿಂದ ಪ್ರೊಫೆಸರ್ಗಳು ಮತ್ತೆ ರಿಸರ್ಚ್ ಸ್ಕಾಲರ್ಸು ಮತ್ತೆ ನಮ್ಮ ದೇಶದ ವಿವಿಧ ಭಾಗಗಳಿಂದ ಪ್ರೊಫೆಸರ್ಗಳು ಮತ್ತು ವಿಶ್ವವಿದ್ಯಾಲಯದಲ್ಲಿ ರಿಸರ್ಚ್ ಅಧ್ಯಯನ ಮಾಡ್ತಂತಿರೋ PhD ಸ್ಕಾಲರ್ಸ್ಗಳು, ವಿದ್ಯಾರ್ಥಿಗಳು ಮತ್ತು NIE ಸುತ್ತಮುತ್ತ ಎಲ್ಲ ಇರುವಂಥ ತಂತ್ರಜ್ಞಾನಗಳು ಬರಲಿದ್ದಾರೆ. ಸುಸ್ಥಿರ ತಂತ್ರಜ್ಞಾನ ಅಂದ್ರೇನು ನಿಮ್ಗೆಲ್ಲ ಗೊತ್ತಿದೆ. ಪರಿಸರ ಸ್ನೇಹಿ ತಂತ್ರಜ್ಞಾನಗಳನ್ನೇ ಸುಸ್ಥಿರ ತಂತ್ರಜ್ಞಾನ ಅಥವಾ ಸಸ್ಟೈನಬಿಲಿಟಿ ಇಂಡಸ್ಟ್ರಿಯಲ್ಲಿ ಸಸ್ಟೈನಬಲ್ ಇಂಜಿನಿಯರಿಂಗ್ ಅಂತ ಹೇಳ್ತೀವಿ. ಈ ಎಲ್ಲ ವಿಚಾರ ಗೋಷ್ಠಿಗಳು ಮತ್ತು ಪತ್ರಗಳು ಏನಿದೆ, ಪೇಪರ್ ಅಂತ ಹೇಳ್ತೀವಿ, ವಿಚಾರ ಸಂಕಿರಣಗಳಲ್ಲಿ ಮಂಡಿಸಲಾಗುತ್ತೆ. ಬೆಳಗ್ಗೆ ಶುರುವಾಗಿರೋ ಕಾರ್ಯಕ್ರಮ 2 ದಿವಸ ಸತತವಾಗಿ ನಡೆಯುತ್ತೆ. ಈ ವಿಚಾರಗೋಷ್ಠಿಗಳು 4 ನಮ್ಮ ಇಂಡೋರ್ ಸೆಮಿನಾರ್ ಹಾಲ್ಗಳಿದೆ, ಅಲ್ಲಿ ನಡೀತಾ ಇರುತ್ತೆ, ವಿಚಾರ ವಿನಿಮಯ ನಡೀತಿರುತ್ತೆ. ಮೈಸೂರು ಸ್ವಚ್ಛ ನಗರ ಮತ್ತು ಸಾಂಸ್ಕೃತಿಕ ನಗರ. ಈಗಾಗಲೇ ನೋಡಿದ್ರೆ ನಮ್ಗಾಗ್ಲೇ ಹಿಂದೆ ನಮಗೆ ಮೈಸೂರು ಫಸ್ಟ್ ಪ್ಲೇಸ್ ಇತ್ತು ಸ್ವಚ್ಛ ಗೃಹ ಇದರಲ್ಲಿ, ಅಂದ್ರೆ ಸ್ವಚ್ಛ ಸರ್ವೇಕ್ಷಣೆಯಲ್ಲಿ. ಆದ್ರೆ ಇದು ಈ ಸ್ವಲ್ಪ ಕಮ್ಮಿ ಆಗಿದೆ. ಆದ್ರೆ ಈ ಒಂದು ವೇದಿಕೆ ಇಟ್ಕೊಂಡು ನಾವು ಹೆಚ್ಚು ಹೆಚ್ಚು ಸುಸ್ಥಿರ ತಂತ್ರಜ್ಞಾನಗಳನ್ನು ಮಾಡೋದ್ರಿಂದ ಗ್ರೀನ್ ಅಂಡ್ ಕ್ಲೀನ್ ಟೆಕ್ನಾಲಜಿಗೆ ಈ ಒಂದು ಮಹತ್ವದ ಉದ್ದೇಶ ಇದೆ. ಮತ್ತು ಈ ಒಂದು 2 ದಿವಸದ ಕಾನ್ಫರೆನ್ಸ್ ಮತ್ತು ಕಾನ್ಕ್ಲೇವ್ ಅಲ್ಲಿ ನಾವು ಒಂದು ಡಿಕ್ಲರೇಷನ್ ಅಥವಾ ಪಣ ತೊಡ್ತಾ ಇದೀವಿ, ಸುಸ್ಥಿರತೆಗೆ ಏನೇನು ಕೆಲಸ ಮಾಡಬೇಕು, ಅದರಲ್ಲಿ ಮುಖ್ಯವಾಗಿ ಮೈಸೂರಿಗೆ ಸುಸ್ಥಿರ ಇಂಧನದಲ್ಲಿ ನಾವೇನ್ ಕೆಲಸ ಮಾಡಬೇಕು, ಹಾಗೆ ಮೈಸೂರಿಗೆ ಸುಸ್ಥಿರವಾಗಿ ನೀರು ಒದಗಿಸೋದಕ್ಕೆ, ತಂತ್ರಜ್ಞಾನಗಳನ್ನು ಒದಗಿಸೋದಕ್ಕೆ ವಿಚಾರಗೋಷ್ಠಿಗಳನ್ನ ಇಟ್ಕೊಂಡಿದ್ದೀವಿ. ಎಲ್ಲರೂ ಯಾರು ಬೇಕಾದ್ರೂ ಬರ್ಬೋದು, ಆದ್ರೆ ರಿಜಿಸ್ಟರ್ ಮಾಡಬೇಕು. ಜೊತೆಗೆ ಎಕ್ಸಿಬಿಷನ್ ಇರುತ್ತೆ, ಬೇರೆ ಬೇರೆ ಸಂಸ್ಥೆಗಳು, ಉದಾಹರಣೆಗೆ ಜರ್ಮನಿ ವಿಶ್ವವಿದ್ಯಾಲಯದ ಒಂದು ಇದಿರುತ್ತೆ, ಎಕ್ಸಿಬಿಟ್ ಇರುತ್ತೆ, ಸ್ಟಾಲ್ ಇರುತ್ತೆ, NIE ಇರುತ್ತೆ, SDM IMD Mysuru ಅವ್ರದ್ದು ಇರುತ್ತೆ, ಆರ್ಮಿ ಕಾಲೇಜ್ ಇರುತ್ತೆ. ಮತ್ತು ಸುಸ್ಥಿರ ತಂತ್ರಜ್ಞಾನಗಳು ಅಂದ್ರೆ ಈಗ ಉದಾಹರಣೆ ಬಟ್ಟೆಯಲ್ಲಿ for example sustainability in clothing ಅಂತ ಹೇಳ್ತೀವಿ. ಉದಾಹರಣೆ ಖಾದಿ ಅನ್ನೋದು ಅಥವಾ ನಮ್ಮ ಒಂದು ನೂಲಿನ ಬಟ್ಟೆ ಅಥವಾ ಕಾಟನ್, ಇದು ಸುಸ್ಥಿರತೆ ಬರುತ್ತೆ. ಅದು ಆಹಾರದಲ್ಲಿ ಸುಸ್ಥಿರತೆ, ಅದರಲ್ಲಿ ಸಾವಯವ ಕೃಷಿ ಇರ್ಬೋದು ಅಥವಾ ಸುಸ್ಥಿರ ಕೃಷಿ ಇರ್ಬೋದು, ಅದ್ರ ಬಗ್ಗೆ ಆರ್ಗ್ಯಾನಿಕ್, ಅದೇ ಸಾವಯವ ಆರ್ಗ್ಯಾನಿಕ್ ಕೃಷಿ ಇರ್ಬೋದು, ಅದ್ರ ಬಗ್ಗೆ ಇರುತ್ತೆ. ಅದೇ ತರ ಸುಸ್ಥಿರತೆ ಪ್ರತಿಯೊಬ್ಬರ ಜೀವನದಲ್ಲಿ ಬರಬೇಕು. ಅದ್ರ ಬಗ್ಗೆ ಹೆಚ್ಚಿನವಾಗಿ ತಂತ್ರಜ್ಞಾನಗಳು ಅಂದ್ರೆ ಈ ಸರ್ಕ್ಯುಲರ್ ಎಕಾನಮಿ ಅಂತ ಇಂಗ್ಲಿಷಲ್ಲಿ ಹೇಳ್ತೀವಿ. ಅಂದ್ರೆ what is waste from one is an input to another. ಉದಾಹರಣೆ, ನಾವು ಕಾಲೇಜಿನಲ್ಲಿ ಅಡಿಗೆ ತ್ಯಾಜ್ಯದಲ್ಲಿ ನಿಮ್ಗಾಗಲೇ ಗೊತ್ತಿದೆ, ಹಲವಾರು ಪತ್ರಕರ್ತರು ಸಾಕಷ್ಟು ಸಲ ವಿಚಾರಗೋಷ್ಠಿಗಳಲ್ಲಿ ಬರೆದಿದ್ದೀರಾ. ನಾವು ಏನಿದೆ ತ್ಯಾಜ್ಯ, ಅದರಿಂದ ನಾವು ಕ್ಯಾಂಟೀನ್ ವೇಸ್ಟ್ ಇರ್ಬೋದು, ನಮ್ಮ ಕಾಲೇಜ್ ಹಾಸ್ಟೆಲ್ ವೇಸ್ಟ್ ಇರ್ಬೋದು, ಅದನ್ನು ತಗೊಂಡು ಬಯೋಗ್ಯಾಸ್ ಉತ್ಪತ್ತಿ ಮಾಡ್ತೀವಿ. ಅಂದ್ರೆ waste of canteen is an input to the biogas plant. ಆ ಬಯೋಗ್ಯಾಸ್ ಬರುವಂಥದ್ದನ್ನು ಶುದ್ಧೀಕರಿಸಿ ನಾವು ಅಡಿಗೆಗೆ ಬಳಸ್ತೀವಿ, ಕುಕಿಂಗ್, ಮತ್ತೆ ಕಂಪ್ರೆಸ್ ಮಾಡಿ ವಾಹನಗಳಲ್ಲಿ ಬಳಸ್ತೀವಿ, ಮತ್ತೆ ಕರೆಂಟ್ ಕೂಡ ಉತ್ಪತ್ತಿ ಮಾಡ್ತೀವಿ. ಅಂದ್ರೆ ವೇಸ್ಟ್ ಏನಾಗಿದೆ ಅಲ್ಲಿಗೆ ಹೋಗಿದೆ, ಅದು ಪುನರ್ಬಳಕೆ ಆಗುತ್ತೆ. ಅದಕ್ಕೆ ಏನ್ ಹೇಳ್ತೀವಿ, ಸಸ್ಟೈನಬಿಲಿಟಿ ಇನ್ ಎನರ್ಜಿ ಅಂತ ಹೇಳ್ತೀವಿ. ಅದೇ ತರ ಕರ್ದಿದ್ದ ಎಣ್ಣೆ, ವೇಸ್ಟ್ ಕುಕಿಂಗ್ ಆಯಿಲ್, ಅದು.